ಹೇಳಿದ್ಲವಳು, ಅಮ್ಮ ನೀನು ಮಾ ಸ್ಯಾಟರ್ಡೆ ಮನೇಲೇ ಇರ್ತೀವಿ, ತುಂಬ ಬೇಜಾರಾಗ್ಬಿಟ್ಟಪಟ್ಟೆ, ಬಟ್ ಏನು ಮಾಡೋಕ್ಕಾಗಲ್ಲ, ಕೊಂಡು ಹೋಗಿ ಅಂತ ಹೇಳಿದರು. ಹಾಗಾಗಿ ನಿಮಗೂ ಬಟ್ ಅದು ಈ ಥರ ಕಿತ್ತು ಎಷ್ಟು. Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಟೈಮ್ ಬಂದುಬಿಟ್ಟು ಸೊ ಟೆನ್ ಓ ಕ್ಲಾಕ್ ಆಗ್ತಾಯಿದೆ. ಸೊ ಟೆನ್ ಓ ಕ್ಲಾಕಿಂದ ಬ್ಲಾಗ್ ಸ್ಟಾರ್ಟು. ಇವತ್ತು ಸಂಡೇ, ಫುಲ್ ಡೇ ಬ್ಯುಸಿ ಇರ್ತೀನಿ ನಾನು. Because ಅಮ್ಮಗೆ ಸಿಕ್ಕಾಪಟ್ಟೆ ತಿಂಡಿ ಬೆಳಗ್ಗೆನೇ ಹೇಳಿದಾಳೆ, ಮಧ್ಯಾಹ್ನಕ್ಕೆ ಇದು ಮಾಡಿಕೊಡ್ಬೇಕು, ನೈಟಿಗೆ ಇದು ಮಾಡಿಕೊಡ್ಬೇಕು. ಸೊ ಅವಳನ್ನು ಕೇಳಿ ನನಗೆ ಶಾಕ್ ಆಯಿತು. ಎಲ್ಲಿ ನೋಡ್ದಾಳು, ಏನು ಎತ್ತ ಕತೆ ಎಲ್ಲ ನನಗೆ ಒಂಥರ ಕನ್ಫ್ಯೂಷನ್. ಯಾಕಂದರೆ ಒಂದು ಆ್ಯಡ್ ನೋಡಿದ್ರು ಕೂಡ ಅದು ಬೇಕೇ ಬೇಕು, ಅದು ನೀನು ಮಾಡಿಕೊಡ್ಬೇಕು. ಇನ್ನೂ ಒಂದು ಏನು ಗೊತ್ತಾ, ಅವಳು ನಾನು ಮಾಡಿಕೊಡೋದಕ್ಕಿಂತ ಮುಂಚೆ ನನಗೊಂದು ಮಾತು ಹೇಳಿದ್ದವಳು, ಅಮ್ಮ ನೀನು ಮಾಡಿಕೊಡ್ತೀಯಲ್ಲ, ಮಾಡಿಕೊಡೋದ್ರಾಗ ನನ್ಗೆ ಮಾಡಿಕೊಟ್ಟಂಗೂ ಆಗುತ್ತೆ, ಆಮೇಲೆ ನೀನು ಕಲ್ತಂಗೂ ಆಗುತ್ತೆ ಅಂತ. ಏನೆಲ್ಲ ಟೆಕ್ನಿಕ್ ನೋಡಿ. ಸೊ ಈ ಮಾತು ಕೇಳಿ ನಾವು ಮಾಡಿಕೊಡ್ಲೇಬೇಕು. ಹಾಗಾಗಿ ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟಿಗೆ ಅಂತ ಹೇಳಿಬಿಟ್ಟು ಅವಳಿಗೆ ಸೊ ರೈಸ್ ಬೇಡಿದ್ಲು, ಯಾಕೋ ಏನು ಬಗ್ಗೆ ರೈಸ್ ಬೇಡಿದ್ಲು, ಹಾಗಾಗಿ ರೈಸ್ ಮಾಡಿಕೊಟ್ಟಿದ್ದೀನಿ. ಅದು ವೈಟ್ ರೈಸು ಒನ್ ಟೈಮ್ ಅಷ್ಟೇ ಆಗಬೇಕಂತೆ, ಮಧ್ಯಾಹ್ನಕ್ಕೆ ಇದು ಇರಬಾರ್ದು, ಮತ್ತೆ ಚೇಂಜ್ ಇರಬೇಕು ಅಂತ ಹೇಳಿದಾಳೆ. ಹಾಗಾಗಿ ರೈಸ್ ಆ್ಯಂಡ್ ಆ್ಯಪಲ್ ಕಟ್ ಮಾಡ್ಕೊಂಡು ತಿಂದ್ಲು. ಇನ್ನು ಮಧ್ಯಾಹ್ನಕ್ಕೆ ಏನು ಕೇಳಿದಾಳೆ ನಿಮಗೆ ತೋರಿಸ್ತೀನಿ, ಯಾಕಂದರೆ ನಾನು ಮಾಡ್ತೀನಲ್ವ, ಹಾಗಾಗಿ ನಿಮಗೆ ಕೂಡ ಹೇಳ್ತೀನಿ. ಹಾಗೆ ಇವತ್ತು ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ, ಬನ್ನಿ ಇವತ್ತು ಏನೆಲ್ಲ ರೊಟೀನ್ ಆಗುತ್ತೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಇವತ್ತು ಬೆಳಗ್ಗೆ ನೋಡಿ ಎಷ್ಟು ಕ್ಲೈಮೇಟ್ ತಂಪಿದೆ ಅಂತಂದರೆ ಸಿಕ್ಕಾಪಟ್ಟೆ ತಂಪಿದೆ. ಮಳೆ ಯಾವಾಗ ಬರುತ್ತೋ ಗೊತ್ತಿಲ್ಲ, ಬಟ್ ಫುಲ್ ಮಾಡಾಗ್ಬಿಟ್ಟಿದೆ. ಸೊ ಈ ಬೆಳಿಗ್ಗೆ ಒಂದು ಸ್ವಲ್ಪ ಬಂತು, ಅದಾದಮೇಲೆ ಮತ್ತೆ ಸ್ಟಾಪ್ ಆಯಿತು. ಇವಾಗ ಮತ್ತೆ ಯಾವಾಗ ಸ್ಟಾರ್ಟ್ ಆಗುತ್ತೋ ಗೊತ್ತಿಲ್ಲ, ಬಟ್ ಮಳೆ ಮಾತ್ರ ಕಂಟಿನ್ಯೂಸ್ ಆಗಿ ಸಣ್ಣಗೆ ಬರ್ತಾನೆ ಇದೆ. ಸೊ ಗೈಸ್, ಈಗ ಹೋಗಿ ನಾನು ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡ್ಕೋತೀನಿ. ಸೊ ಇವತ್ತು ಯಾಕೋ ಗೊತ್ತಿಲ್ಲ, ಇದು ಫುಲ್ಲು ಸ್ವಲ್ಪ ಕಿವಿಯೆಲ್ಲ ಸ್ವಲ್ಪ ತುಂಬ ಪೇನ್ ಆಗ್ತಾಯಿದೆ, ಏನಾಗಿದೆ ಗೊತ್ತಿಲ್ಲ, ಬಟ್ ಡ್ರಾಪ್ ಹಾಕೋಬೇಕು. ಸೊ ಈಗ ತ ಅಂದರೆ ಮಧ್ಯಾಹ್ನ ಟೈಮ್ನಲ್ಲಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಲ್ಲ, ಅವಾಗ ಹಾಕ್ಕೊಂಡು ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಯಾಕಂದರೆ ಭಾಳ ದಿನ ಆಯಿತು ಅಂತ ಅನ್ಕೋತೀನಿ. ಹಾಗಾಗಿ ಫುಲ್ ಒಂಥರ ಕಿವಿ ಒಂಥರ ಕೆರೆತ ಕೆರೆತ ಬರ್ತಾಯಿದೆ. ಹಾಗೆ ಇವತ್ತು ಸ್ವಲ್ಪ ಟೈಮ್ ಸಿಕ್ತು ಅಂದರೆ ಹೊರಗಡೆ ಹೋಗಿ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಯಜಮಾನ್ರ ಕೆಲಸ ಯಾವಾಗಿರುತ್ತೋ ಯಾವಾಗಿರಲ್ವೋ ಗೊತ್ತೇ ಇಲ್ಲ. ಬಟ್ ಅವ್ರದ್ದು ಕೆಲಸ ನೋಡಿದ ಮೇಲೆ ನಾನು ಡಿಸೈಡ್ ಮಾಡ್ತೀನಿ. ಟೈಮ್ ಇತ್ತು ಅಂದರೆ ಹೊರಗಡೆ ಹೋಗಿ ಶಾಪಿಂಗ್ ಹೋಗಿರ್ತೀನಿ, ಇಲ್ಲದೆ ಹೋದರೆ ಇಲ್ಲ, ಇಲ್ಲೇ ಎಲ್ಲಾದರೂ ಹೊರಗಡೆ ಹೋಗಿ ಸ್ವಲ್ಪ ತಿರ್ಗಾಡ್ಕೊಂಡು ಏನಾದರೂ ಸ್ವಲ್ಪ ತಿನ್ಕೊಂಡು ಮನೆಗೆ ಬರ್ತೀನಿ. ಸೊ ಇವತ್ತು ಮಳೆ ಬೇರೆ ಬಂತು ಅಂದರೆ ಅದನ್ನು ಕೂಡ ಸ್ಟಾಪ್ ಆಗಿಬಿಡುತ್ತೆ. ಯಾಕಂದರೆ ನಾನು ಹೊರ್ಗಡೆ ಯಾವಾಗಾದರೂ ಹೋಗಬೇಕು ಅಂತ ಅಂದ್ಕೊಂಡಾಗ ಮುದ್ದ ಮಳೆ ಬರುತ್ತೆ. ಅದು ನಾನು ಹೋಗ್ಬಾರ್ದು ಅಂತೇಳಿ ಬರುತ್ತೋ, ಇವ್ರು ಹೇಳ್ತಿರ್ತಾರೆ ನನ್ನ ದುಡ್ಡು ಖರ್ಚಾಗಬಾರ್ದಲ್ಲ ಅದಕ್ಕೆ ಬರುತ್ತೆ ಮಳೆ ಅಂತೇಳಿ ಹೇಳ್ತಿರ್ತಾರೆ. ಹಾಗಾಗಿ ಇವತ್ತು ಕೂಡ ಹಾಗೆ ಆಗೋದು ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಅವರು ಒಂದು ಫಂಕ್ಷನ್ಗೆ ಹೋಗಿದ್ದಾರೆ. ಅವರು ಬಂದಮೇಲೆ ಅವರು, ನಾನು, ಅಪ್ಪು, ಅಮ್ಮು ಎಲ್ಲರೂ ಸೇರಿ ಹೊರ್ಗಡೆ ಹೋಗಿ ಸ್ವಲ್ಪ ಹೊತ್ತು ಏನಾದರೂ ತಿನ್ಕೊಂಡು ಮನೆಗೆ ಬರೋಣ ಅಂತ ಹೇಳ್ಬಿಟ್ಟು. ಯಾಕಂದರೆ ಸಂಡೇ ಸ್ಯಾಟರ್ಡೇ ಮನೇಲೇ ಇರ್ತೀವಿ, ತುಂಬ ಬೇಜಾರಾಗ್ಬಿಡ್ತೀವಿ. ಮಂಡೇ ಟು ಫ್ರೈಡೇ ತನಕ ಮನೇಲೇ ಇರ್ತೀವಿ. ಸೊ ಈ ಸಂಡೇ ಸ್ಯಾಟರ್ಡೇನೂ ಕೂಡ ಮನೆಯಲ್ಲೇ ಅಂದರೆ ಯಾರಿಗಾದರೂ ಆಬ್ವಿಯಸ್ಲಿ ಬೇಜಾರಾಗೋದೆ. ಸೊ ಅವ್ರಿಗೂ ಹೇಳಿದ್ದೀನಿ, ನೋಡೋಣ ಫಂಕ್ಷನ್ ಜಲ್ದಿ ಮುಗೀತು ಬಂದೆ ಅಂತಂದರೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಸೊ ನೋಡೋಣ ಎಲ್ಲಿ ಹೋಗ್ತೀವೋ ಏನು ಎತ್ತ ಕತೆ ಅನ್ನೋದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಏನು ಗೈಸ್ ಗೊತ್ತಾ, ನನ್ನ ಹೇರ್ ಬಗ್ಗೆ ನನಗೆ ಫುಲ್ ಲವ್ ಆಗಿಬಿಟ್ಟಿದೆ. Because ಎಷ್ಟು ನನಗೆ ಗೊತ್ತಿಲ್ಲ ಅಷ್ಟು ಇಷ್ಟಪಡ್ತಾರೆ ಹೇರ್ಸ್ ಅಂತ ಹೇಳ್ಬಿಟ್ಟು. ಹಾಗಾಗಿ ಬಹಳ ಜನ ಹೇಳಿದರು ನಿಮ್ಮ ಹೇರ್ಸ್ ತುಂಬ ಚೆನ್ನಾಗಿದೆ ಆ್ಯಂಡ್ ಸಿಲ್ಕಿ ಸಾಫ್ಟ್ ಇದೆ ಅಂತ ಹೇಳ್ಬಿಟ್ಟು ಹೇಳಿದರು. ಹಾಗಾಗಿ ತುಂಬ ಖುಷಿ ಆಯಿತು. ಯಾಕಂದರೆ ನನಗೆ ಗೊತ್ತಿಲ್ಲ ಅಷ್ಟೊಂದು, ಬಟ್ ಮೇಂಟೈನ್ ಮಾಡ್ತೀವಿ ಇಲ್ಲ ಅಂತಲ್ಲ, ಬಟ್ ನಾವು ಮೇಂಟೈನ್ ಮಾಡಿ ನಾವು ಹೊಗಳ್ಗೋ ಹೊಗಳೋದಕ್ಕಿಂತ ಬಟ್ ಬೇರೆಯವರು ಹೊಗಳ್ತಾರಲ್ಲ ಅವಾಗ ಒಂದು ಸ್ವಲ್ಪ ಖುಷಿ ಆಗುತ್ತೆ, ಇನ್ನೂ ಚೆನ್ನಾಗಿ ಮೇಂಟೈನ್ ಮಾಡ್ಬೋದಾಗಿತ್ತು ಅಂತ ಹೇಳ್ಬಿಟ್ಟು ಅವಾಗ ಅನಿಸುತ್ತೆ. ಬಟ್ ಏನಂತಂದರೆ ತುಂಬ ದಪ್ಪ ಇತ್ತು ಮೊದಲೆಲ್ಲ ಹೇರ್ಸು. ಬಟ್ ಈಗ ಡೆಲಿವರಿ ಆದಮೇಲೆ ನನಗೆ ಅರ್ಧಕ್ಕರ್ಧ ಹೇರ್ ಫಾಲ್ ಆಗಿಬಿಟ್ಟಿದೆ. Because ಬಿಸಿ ನೀರು ಹಾಕ್ತಾರಲ್ಲ, ಅದು ಸೆನ್ಸಿಟಿವ್ ಇರುತ್ತೆ ಹೇರು, ಹಾಗಾಗಿ ಅದಕ್ಕೆ ಅಡ್ಜಸ್ಟ್ ಆಗಲ್ಲ, ಅವಾಗ ಹೇರ್ ಫಾಲ್ ಆಗೋದು. ಬಿಟ್ಟರೆ ಅದಾದಮೇಲೆ ಫುಡ್ಡು ಕೂಡ ಅಲ್ಲಿ ವ್ಯತ್ಯಾಸ ಆಗಿಬಿಟ್ಟಿರುತ್ತೆ. ಹೇರ್ ಫಾಲ್ಗೆ ಬೆಸ್ಟ್ ಫಸ್ಟಿಗೆ ಎಲ್ಲಿಂದ ಸಮಸ್ಯೆ ಸ್ಟಾರ್ಟ್ ಅಂದರೆ ಸೊ ನಮ್ಮ ಡೆಲಿವರಿಯಿಂದನೇ ಸ್ಟಾರ್ಟ್ ಆಗುತ್ತೆ. ಅದನ್ನು ಮೀರಿ ನಮ್ಮ ಹೇರ್ ತುಂಬ ಚೆನ್ನಾಗಿತ್ತು ಅಂದರೆ ಲೈಫ್ ಟೈಮ್ ತುಂಬ ಚೆನ್ನಾಗಿರುತ್ತೆ. ಏನು ಎಲ್ಲೇ ಹೋದ್ರೂ ಯಾವ ನೀರು ಚೇಂಜ್ ಆದ್ರೂ ಏನೂ ಪ್ರಾಬ್ಲಮ್ ಆಗಲ್ಲ. ಬಟ್ ಅಲ್ಲಿ ಏನಾಗುತ್ತೆ ಅಂತಂದರೆ ಅಂದರೆ ನಮ್ಮ ಸ್ಕಿನ್ನಿಗೆ ತುಂಬ ಹಾರ್ಡ್ ಆಗಿರುವಂಥ ನೀರು ಹಾಕೋದ್ರಿಂದ ಸೆನ್ಸಿಟಿವ್ ಸ್ಕಿನ್ ಆಗಿ ಡ್ಯಾಂಡ್ರಫ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಹೇರ್ ಫಾಲ್ ಆಗುತ್ತೆ. ಆಮೇಲೆ ಹೇರು ತನ್ನ ಅಸ್ತಿತ್ವವನ್ನೇ ಕಳ್ಕೊಂಬಿಡುತ್ತೆ. ಸೊ ಅಲ್ಲಿಂದ ಸ್ಟಾರ್ಟು ಹೇರ್ ಫಾಲ್ ಆಗೋರಿಗೆ. ಬ ಫಸ್ಟಿಗೆ ಹೇಳಬೇಕು ಅಂದರೆ ಅಕ್ಕ ನಮಗೆ ಹೇರ್ ಫಾಲ್ ಆಗ್ತಾಯಿದೆ, ಬಟ್ ಎಲ್ಲಿಂದ ಹೇಗೆ ಇದನ್ನು ಕಂಟ್ರೋಲ್ ಮಾಡೋದು ಅಂಥೇಳಿ ಕೇಳ್ತಾಯಿದ್ರು. ಸೊ ಅವಾಗ ಅಂಥವ್ರಿಗೆ ಹೇಳ್ತಾ ಇದ್ದೀನಿ. ಬಟ್ ಸ್ಟಾರ್ಟಿಂಗ್ಲಿ ಹೇರ್ ಫಾಲ್ ಆಗೋದೇ ಡೆಲಿವರಿ ಆದಮೇಲೆ. ಅದಾದಮೇಲೆ ಮಕ್ಕಳು ಹಾಲು ಕುಡಿತಾ ಇದ್ದರೆ ಬಟ್ ಅದರಿಂದ ಹೇರ್ ಫಾಲ್ ಆಗುತ್ತೆ ಅಂತೇಳಿ ಅಂತಾರೆ. ಬಟ್ ಖಂಡಿತ ಅದು ಅಲ್ಲ ಆ್ಯಕ್ಚುಲಿ. ಯಾಕೆ ಅದಲ್ಲ ಅಂತಂದರೆ ಮಕ್ಕಳಿಗೆ ಅಂದರೆ ಅಷ್ಟೊತ್ತಿಗೆ ನಮ್ಮ ಅಂದರೆ ತ್ರೀ ಮಂತ್ಸ್ ಫೋರ್ ಮಂತ್ಸ್ ನಾವು ಏನೋ ನೀರು ಹಾಕ್ಕೊಂಡಿರ್ತೀವಿ. ಬಟ್ ಅಲ್ಲಿ ತ್ರೀ ಮಂತ್ಸ್ ಫೋರ್ ಮಂತ್ಸ್ ತನಕ ನಮ್ಮ ಹೇರೆಲ್ಲ ಸತ್ವ ಕಳ್ಕೊಂಬಿಟ್ಟಿರುತ್ತೆ. ಆಗ ಅವಾಗ ಫೋರ್ ಮಂತ್ ಆದಮೇಲೆ ನಮಗೆ ಹೇರ್ ಫಾಲ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ನಾವು ಅನ್ಕೋತೀವಿ ಮಕ್ಕಳಿಗೆ ಹಾಲು ಕುಡಿಸೋದ್ರಿಂದ ಹೇರ್ ಫಾಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಆ ಥರ ಅಲ್ವೇ ಅಲ್ಲ.
ಓಕೆನಾ? ಯಾಕಂದರೆ ಒಂದು ಗ್ರೋ ಆಗಬೇಕಂದ್ರೂ ಟೈಮ್ ತೊಗೊಳುತ್ತೆ, ಒಂದು ಫಾಲ್ ಅಂದರೆ ಹೇರ್ ಫಾಲ್ ಆಗಬೇಕಂದ್ರೂ ಕೂಡ ಟೈಮ್ ತೊಗೊಳುತ್ತೆ. ಆವಾಗಿಂದ ಅವಾಗೆ ಯಾವಾಗಲೂ ಆಗೋದಿಲ್ಲ. ಆಮೇಲೆ ಫುಡ್ಡು, ನೀರು, ನಾವು ಕುಡಿಯುವಂಥ ನೀರು, ಆಹಾರ ಎಲ್ಲ ವ್ಯತ್ಯಾಸ ಆಗಿಬಿಟ್ಟಿರುತ್ತೆ. ಹಾಗಾಗಿ ಡೆಲಿವರಿ ಆದ ಮೇಲೆ ನಮ್ಮ ಹೇರ್ ಫಾಲ್ ಸ್ಟಾರ್ಟ್ ಆಗೋದು. ಅದಕ್ಕಿಂತ ಮುಂಚೆ ಎಷ್ಟೋ ಜನರಿಗೆ ಹೇರ್ ಫಾಲ್ ಸ್ಟಾರ್ಟ್ ಆಗಿರುತ್ತೆ, because ಅದು ಅವ್ರದ್ದು ಏನು ಫುಡ್ಡಲ್ಲೇ ವ್ಯತ್ಯಾಸ ಆಗಿರುತ್ತೆ. ಕೆಲವೊಬ್ಬರಿಗೆ ಡೆಲಿವರಿ ಆದಮೇಲೆ ಹೇರ್ ಗ್ರೋ ಆಗುತ್ತೆ, because ಅಲ್ಲಿ ನಮ್ಮ ಅಸ್ತಿತ್ವ ಅವರಿಗೆ ಮೊದಲು ತಿನ್ನೋಕ್ಕಿಂತ ಫುಡ್ಗಿಂತಲೂ ಡೆಲಿವರಿ ಆದಮೇಲೆ ಫುಡ್ ಏನು ಸೇವನೆ ಮಾಡ್ತಾರಲ್ಲ ಅಲ್ಲಿ ಡಿಫ್ರೆನ್ಸ್ ಆಗಿ ಏನಾಗುತ್ತೆ ಅಂದರೆ ನಂತರ ಹೇರ್ ಗ್ರೋ ಆಗುತ್ತೆ. ಸೊ ಈ ಥರ ವ್ಯತ್ಯಾಸ ಆಗುತ್ತೆ. ಯಾರಿಗೆಲ್ಲ ಫಸ್ಟಿಗೆ ಹೇರ್ ಗ್ರೋ ಆಗ್ತಾ ಇತ್ತು ಅಂದರೆ ಡೆಲಿವರಿ ಆದ ಮೇಲೆ ಅವರಿಗೆ ಹೇರ್ ಫಾಲ್ ಆಗುತ್ತೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇನ್ನು ಯಾರಿಗೆ ಫಸ್ಟಿಗೆಲ್ಲ ಹೇರ್ ಫಾಲ್ ಆಗ್ತಾ ಇತ್ತು ಅಂತಂದರೆ ನೆಕ್ಸ್ಟ್ ಡೆಲಿವರಿ ಆದ ಮೇಲೆ ಹೇರ್ ಗ್ರೋ ಆಗುತ್ತೆ. ಇಷ್ಟೇ ಡಿಫ್ರೆನ್ಸ್ ಇರೋದು. ಬಟ್ ನನ್ನ ಅನುಭವದ ಪ್ರಕಾರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಅನುಭವನೂ ಕೂಡ ನನಗೆ ತಿಳಿಸಿ, ಯಾಕಂದರೆ ನಾನು ತಪ್ಪಾಗಿ ತಿಳ್ಕೊಂಡಿದ್ದೀನೋ ಅಥವಾ ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರೋ ಅಂಥೇಳಿ ನನಗೆ ಗೊತ್ತಾಗುತ್ತೆ. ಆಮೇಲೆ ಹೇರ್ ಫಾಲ್ ಬಗ್ಗೆ ವಿಡಿಯೋ ಮಾಡಿ ಹಾಕಿ ಅಕ್ಕ ಅಂತ ಹೇಳಿ ಕೇಳಿದರು. ಓಕೆ, ಡೆಫಿನೆಟ್ಲಿ ನಾನು ಮಾಡಿ ಹಾಕ್ತೀನಿ, because ನನಗೆ ಸ್ವಲ್ಪ ಕೆಲಸ ಇರೋದ್ರಿಂದ ಮಾಡಿ ಹಾಕೋದಕ್ಕಾಗಲಿಲ್ಲ. ನೋಡೋಣ, ಇವತ್ತು ಟೈಮ್ ಸಿಕ್ತು ಅಂದರೆ ನನ್ನ ಹೇರ್ ಆಯಿಲ್ ಮನೆಯಲ್ಲಿ ಯಾವ ರೀತಿ ರೆಡಿ ಮಾಡ್ಕೋತೀನೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದರಿಂದ ಹೇರ್ ಫಾಲ್ ಆಗಲ್ಲ. ಸೊ ನೋಡ್ತಾ ಇದ್ದೀರಲ್ವ, ನಾನು ಯಾವುದೇ ರೀತಿಯಾದಂಥ ಹೊರಗಡೆಯಿಂದ ಆಯಿಲ್ ಬಳಸ್ತೀನಿ, ಬಟ್ ಅದು ಕೊಕೊನೆಟ್ ಆಯಿಲ್ ಒಂದೇ ಬಳಸ್ತೀನಿ. ಅದು ಬಿಟ್ಟರೆ ಜಾಸ್ಮಿನ್. ಸೊ ಎರಡೇ ಆಯಿಲ್ ಬಳಸೋದು. ಭಾಳ ಅಂತಂದರೆ ಜಾಸ್ಮೀನು, ಅದಿಲ್ಲ ಅಂತಂದರೆ ಲಾಸ್ಟು ಕೊಕೊನೆಟ್, ಇವೆರಡೇ ಬಳಸ್ತೀನಿ. ಅದು ಬಿಟ್ಟರೆ ಬೇರೆ ಯಾವುದೂ ಬಳಸಲ್ಲ. ಮನೆಯಲ್ಲಿ ಬೇಕಾದರೆ ನಾನು ಟೈಮ್ ಸಿಕ್ತು ಅಂದಾಗ ಅದು ಎಣ್ಣೆನ ಮಾಡ್ಕೊಂಡಿರ್ತೀನಿ. ಸೊ ಅದನ್ನು ಎಣ್ಣೆನ ಹೇಗೆ ಮಾಡ್ಕೊಳ್ಳೋದು, ಅದನ್ನು ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನು ಕಂಪ್ಲೀಟಾಗಿ ಇನ್ಫಾರ್ಮ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಓಕೆ, ಅದರಿಂದ ಸೈಡ್ ಎಫೆಕ್ಟ್ ಆಗಲ್ಲ, ಆಮೇಲೆ ಹೇರ್ ಗ್ರೋ ಚೆನ್ನಾಗಾಗುತ್ತೆ. ಸ್ಟಾರ್ಟಿಂಗ್ ನೋಡ್ತಾ ಇದ್ರಲ್ಲ ನನ್ನ ಹೇರ್ ಹೇಗೆ ಹೇಗಿದೆ ಅಂತ ಹೇಳ್ಬಿಟ್ಟು, ಸೊ ಹಾಗಾಗಿ ನಿಮಗೂ ಕೂಡ ತೋರಿಸ್ತೀನಿ. ಓಕೆ, ಬನ್ನಿ ಈಗ ಹೋಗಿ ನಾನು ಪಟ ಪಟ ಅಂತ ಹೇಳ್ಬಿಟ್ಟು ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸ ಇದೆ, ಅದಿಷ್ಟು ಮುಗಿಸ್ಕೊಂಡು ಬಂದು ಮತ್ತೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇಷ್ಟೊತ್ತನ ಮನೆ ಕ್ಲೀನಿಂಗ್ ಆಯಿತು, ಆಮೇಲೆ ಬಟ್ಟೆ ಕೂಡ ವಾಶ್ ಮಾಡಿದೆ. ಬಟ್ ಏನಂತಂದರೆ ಇವತ್ತು ಹೊರ್ಗಡೆ ಹೋಗೋ ಪ್ಲ್ಯಾನ್ ಇತ್ತು, ಬಟ್ ಫ್ಲಾಪ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. Because ಅವರು ವರ್ಕ್ ಅಂದರೆ ಮೊದಲು ಒಂದೇ ಡಿಸ್ಟಿಕ್ ತೊಗೊಂಡು ಕೆಲಸ ಮಾಡ್ತಾಯಿದ್ರು, ಈಗ ಇನ್ನೊಂದು ಡಿಸ್ಟಿಕ್ ತೊಗೊಂಡು ಕೆಲಸ ಮಾಡೋದ್ರಿಂದ ನನಗೂ ಹೊರಗಡೆ ಕರ್ಕೊಂಡು ಹೋಗೋದಕ್ಕೆ ಅವ್ರಿಗೆ ಎಲ್ಲಿ ಟೈಮೇ ಸಿಗ್ತಾಯಿಲ್ಲ. ಸೊ ಒಂದೊಂದು ಸಾರಿ ತುಂಬ ಬೇಜಾರಾಗ್ಬಿಡುತ್ತೆ, ಒಂದೊಂದು ಸಾರಿ ತುಂಬ ಖುಷಿಯಾಗುತ್ತೆ. ಯಾಕಂದರೆ ವರ್ಕ್ ಅವ್ರು ಚೆನ್ನಾಗಿ ಮಾಡೋದ್ರಿಂದ ಈಗ ಒನ್ ಡಿಸ್ಟಿಕ್ ಅಲ್ಲದೆ ಇನ್ನೊಂದು ಡಿಸ್ಟಿಕ್ ಎಕ್ಸ್ಟ್ರಾ ಕೊಟ್ಟರು ಓಕೆ, ಬಟ್ ಅದು ನಮ್ಮ ಲೈಫಿಗೆ ತುಂಬಾ ಟಾರ್ಚರ್ ಅಂತ ಅನ್ನಿಸ್ತಾ ಇದೆ. ಒಂದೊಂದು ಸಾರಿ ಖುಷಿ ಆಗುತ್ತೆ, ಒಂದೊಂದು ಸಾರಿ ತುಂಬ ಬೇಜಾರಾಗುತ್ತೆ. ಖುಷಿ ಯಾಕಾಗುತ್ತಂದರೆ ಚೆನ್ನಾಗಿ ವರ್ಕ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇನ್ನೊಂದು ಡಿಸ್ಟಿಕ್ ಕೊಟ್ಟರೆ ಓಕೆ, ಏನೋ ಪರವಾಗಿಲ್ಲ. ಬಟ್ ಸಂಡೇ ಕೂಡ ಕೆಲಸ, ಆಮೇಲೆ ಸ್ಯಾಟರ್ಡೇ ಸೂಟಿ ಇದ್ದಾಗೂ ಕೆಲಸ ಅಂದರೆ ನನಗೆ ತುಂಬ ಕಷ್ಟ ಆಗ್ಬೋದು. ಆಮೇಲೆ ಹೊರಗಡೆ ಹೋಗೋ ಪ್ಲ್ಯಾನ್ ಇರುತ್ತೆ, ಆಮೇಲೆ ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಪ್ಲ್ಯಾನ್ ಹಾಕ್ಕೊಂಡಿರ್ತಾರೆ. ಬಟ್ ಆ ಪ್ಲ್ಯಾನಿಗೆ ತಕ್ಕಂತೆ ಕರೆಕ್ಟ್ ಮ್ಯಾಚ್ ಆಗಲ್ಲ. ಸೊ ಎಲ್ಲೋ ಒಂದು ಕಡೆ ತುಂಬ ಬೇಜಾರಾಗುತ್ತೆ. ಸೊ ಇಷ್ಟೊಂದು ಕೆಲಸ ಮಾಡಿನೂ ಕೂಡ ನಮಗೆ ಲೈಫ್ನಲ್ಲಿ ಟೈಮ್ ಕೊಡದೇ ಇದ್ದರೆ ಅಂಥ ಕೆಲಸಗಳನ್ನ ಮತ್ತೆ ಎಕ್ಸ್ಟ್ರಾ ಯಾಕೆ ಮಾಡಬೇಕು ಅಂತ ಅನಿಸುತ್ತೆ. ಇನ್ನೊಂದು ಅಂತಂದರೆ ನನ್ನ ನಾನೇ ಸಮಾಧಾನ ಪಟ್ಕೋತೀನಿ ಒಂದೊಂದು ಸಾರಿ. ಅಂದರೆ ಪ್ರತಿಯೊಬ್ಬರ ಗಂಡ ಕೆಲಸ ಮಾಡಬೇಕಾದ್ರೆ ಹೆಂಡತಿ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ನಮ್ಮ ಆಸೆ ಕನಸುಗಳನ್ನು ಬದಿಗೊತ್ತಿ ಪ್ರತಿಯೊಂದಕ್ಕೂ ಕೂಡ ನಾವು ಸಪೋರ್ಟ್ ಮಾಡ್ತಾ ಹೋಗ್ತಾ ಇದ್ದರೆ ಅವರಿಗೆ ತುಂಬ ಖುಷಿಯಾಗುತ್ತೆ, ಇಲ್ಲ ಅಂತಲ್ಲ. ಬಟ್ ಅದು ನಮಗೆ ಏನಾಗುತ್ತೆ ಅಂದರೆ ಒಂದೊಂದು ಸರಿ ತುಂಬ ಬೇಜಾರಾಗ್ಬಿಡುತ್ತೆ. ಎಷ್ಟು ದುಡಿದ್ರೂ ನಮಗೆ ಅದು ಸಫಿಸೆಂಟ್ ಅಂತ ಅನಿಸಲ್ಲ. ಹಾಗಾಗಿ ಸೊ ಇವತ್ತು ಕೂಡ ಅದೇ ಪ್ಲ್ಯಾನ್ ಆಗೋ ಚಾನ್ಸಸ್ ತುಂಬಾ ಇದೆ ಅಂತ ಅನ್ಕೋತೀನಿ. ಈಗ ನೋಡಿ, ಮಂತ್ಲಿ ಫೋರ್ತ್ ಹ್ಞೂ ನಾಲ್ಕು ಅಥವಾ ನಾಲ್ಕು ಬರುತ್ತೆ ಸ್ಯಾಟರ್ಡೆ, ಒಂದೊಂದು ಸಾರಿ ಮೂರು ಬರುತ್ತೆ. ಸೊ ಸ್ಯಾಟರ್ಡೆ ಸಂಡೇ ಬರುವಾಗ ಪ್ರತಿ ಸಂಡೇನೂ ಅವ್ರದ್ದು ಕೆಲಸ, ಒಂದು ಸಂಡೇ ಎರಡು ಸಂಡೇ ಮತ್ತು ಎಕ್ಸ್ಟ್ರಾ ಕೆಲಸ ಅಂದ್ಕೊಳ್ಳಿ. ಅದರಲ್ಲಿ ಒಂದು ಸಂಡೇ ಯಾವುದಾದ್ರೂ ಫಂಕ್ಷನ್ ಅದು ಇದು ಅಂತ ಹೇಳ್ಬಿಟ್ಟು ಹೋಗಿರ್ತಾರೆ. ಮತ್ತೆ ಒಂದು ಸಂಡೇ ಏನಾದರೂ ಒಂದು ಬಂದೇ ಬರುತ್ತೆ. ಹಾಗಾಗಿ ಅವ್ರಿಗೆ ಬಿಡುವೇ ಇರೋದಿಲ್ಲ, ಏನು ಮಾಡೋಕ್ಕಾಗಲ್ಲ. ಒಂದೊಂದು ಸರಿ ನನ್ನ ನಾನೇ ಸಮಾಧಾನ ಪಟ್ಕೋತೀನಿ, ಇರಲಿ ಬಿಡಿ, ಮತ್ತೆ ನೆಕ್ಸ್ಟ್ ಸಂಡೇ ಹೋದ್ರಾಯಿತು, ನೆಕ್ಸ್ಟ್ ಸ್ಯಾಟರ್ಡೆ ಹೋದ್ರಾಯಿತು ಅಂತ ಹೇಳ್ಬಿಟ್ಟು ಈ ಥರ ಸಮಾಧಾನ ಪಟ್ಕೋತೀನಿ. ಬಟ್ ಏನಂತಂದರೆ ಆಫೀಸಿಂದ ಕರೆದು ನಿಮ್ಮ ನೀವೇ ಬರಬೇಕು, ನೀವೇ ಕೆಲಸ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಎಷ್ಟೊಂದು ಜನ ಬಂದು ನಿಂತ್ಕೊಂಡ್ಬಿಟ್ಟಿರ್ತಾರೆ. ಸೊ ಅದು ನೋಡಿದ್ರೆ ನಮ್ಮದು ಕ್ವಿಟ್ ಮಾಡೋದ್ರಲ್ಲಿ ಏನೂ ಪರಾಕ್ ಬೀಳಲ್ಲ ಅಂತ ಹೇಳ್ಬಿಟ್ಟು ನಾನು ನಾನೇ ಸಮಾಧಾನ ಪಟ್ಕೊಂಡು ಮನೆಯಲ್ಲೇ ಏನಾದರೂ ಒಂದು ವರ್ಕ್ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತೀನಿ. ಬಟ್ ಏನಂತಂದರೆ ಒಂದು ತುಂಬ ಬೇಜಾರಾಗ್ಬಿಡುತ್ತೆ ಒಂದೊಂದು ಸಾರಿ ಸಿಕ್ಕಾಪಟ್ಟೆ. ಬಟ್ ಏನು ಮಾಡೋಕ್ಕಾಗಲ್ಲ, ನೋಡಬೇಕು. ಹಾಗೆ ಈಗ ಹೊರಗಡೆ ಒಂದು ಮದ್ವೆ ಎಲ್ಲ ಸಾರಿ ಫಂಕ್ಷನ್ ಇದೆ ಅಂತೇಳಿ ಹೋಗಿದ್ದಾರೆ. ಬಟ್ ಅವರು ಬರಬೇಕಾದ್ರೆ ಯಾವಾಗ ಬರ್ತಾರೋ ಗೊತ್ತಿಲ್ಲ. ಬಟ್ ಆದರೆ ಇವತ್ತು ಹೊರಗಡೆ ಹೋಗಬೇಕು ಅಂತ ತುಂಬ ಆಸೆ ಕನಸುಗಳನ್ನು ಇಟ್ಕೊಂಡು ಕೂತ್ಕೊಂಡಿದ್ದೆ. ಬಟ್ ಎಲ್ಲ ಫ್ಲಾಪ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಯಾಕಂದರೆ ಒಂದೊಂದು ಸಾರಿ ನಾನು ಹೇಳಿರ್ತೀನಿ, ಕೆಲಸ ಮುಖ್ಯ ಆದರೆ ಕೆಲಸ ಮಾಡಿ, ಬಟ್ ಕೆಲಸ ಅಂದರೆ ಕೆಲಸ ಮುಖ್ಯ ಇರುತ್ತೆ, ಇಲ್ಲ ಅಂತಲ್ಲ. ಬಟ್ ಬಿಟ್ಟರೆ ನಡೀತೆ ಅಂತ ಅಂದ್ಕೊಂಡ್ರೆ ಬಂದು ಹೋಗೋಣ, ಇಲ್ಲದೆ ಹೋದರೆ ಕೆಲಸ ಮುಗಿಸ್ಕೊಂಡು ಅದಾದಮೇಲೆ ಟೈಮ್ ಸಿಕ್ತು ಅಂದರೆ ಹೋಗೋಣ, ಇಲ್ಲದೆ ಹೋದರೆ ಬೇಡ ಅಂತ ಹೇಳಿ ಹೇಳಿರ್ತೀನಿ. ಸೊ ನೋಡೋಣ ಅಂತ ಹೇಳಿದ್ದಾರೆ. ಫಂಕ್ಷನ್ ಮುಗಿಸ್ಕೊಂಡು ಬಂದರು ಅಂದರೆ ಅವಾಗ ಒಂದು ಸಾರಿ ಕೇಳೋದು, ಆಮೇಲೆ ಹೋಗೋದು, ಇಲ್ಲದೆ ಹೋದರೆ ಇಲ್ಲ. ಈಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ ಈಗ ಅಪ್ಪು ಅಮ್ಮಗೆ ಏನೋ ಹೇಳಿದ್ದಾರೆ ಅವರು, ಅವರಿಗೆ ಅದು ಮಾಡಿಕೊಡ್ಬೇಕು. ಹಾಗಾಗಿ ಸದಾ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಕೊಂಡು ಅದಾದಮೇಲೆ ಮತ್ತೆ ಸಿಗ್ತೀನಿ. ಜಸ್ಟ್ ಮಾರ್ಕೆಟಿಗೆ ಹೋಗಿ ಮನೆಗೆ ಬಂದೆ. ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬಟ್ ಹೋಗುವಾಗ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದರ್ವೈಸ್ ಮತ್ತೆ ಅಲ್ಲಿ ಹೋದ್ಮೇಲೆ ಕೂಡ ವಿಡಿಯೋ ಮಾಡೋಕ್ಕಾಗಲಿಲ್ಲ, because ಅಲ್ಲಿ ತುಂಬಾ ರಶ್ ಇತ್ತು. ಆ ಮಧ್ಯದಲ್ಲಿ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಮತ್ತೆ ರಿಟರ್ನ್ ಮನೆಗೆ ಬಂದಮೇಲೆ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಮಗೆ ಒಂದು ಸ್ಟ್ಯಾಂಡ್ ಬೇಕಾಗಿತ್ತು. ಸೊ ಚಪ್ಪಲ್ ಸ್ಟ್ಯಾಂಡ್ ಬೇಕಾಗಿತ್ತು, ಹಾಗಾಗಿ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಬಟ್ ಅಲ್ಲಿ ನನ್ಗೆ ಅಂದ್ಕೊಂಡಿದ್ದು ಸ್ಟ್ಯಾಂಡು ಅಲ್ಲಿ ಸಿಗಲಿಲ್ಲ, ಹಾಗಾಗಿ ಬಿಟ್ವಿ. ಬಟ್ ಎರಡು ಮೂರು ಶಾಪ್ ನೋಡಿದ್ವಿ. ಬಟ್ ಇನ್ನೂ ಒಂದು ತುಂಬಾ ಹೈಟ್ ಇರೋದಿತ್ತು, ಆಮೇಲೆ ತುಂಬ ಚಿಕ್ಕದು ಇತ್ತು. ನನಗೆ ಆ ಥರ ಇಷ್ಟ ಆಗಲ್ಲ. ಬಟ್ ಅದು ಯೂಸ್ ಅಂದರೆ ಲೈಫ್ ಟೈಮ್ ಬರಬೇಕು, ಏನೇ ತೊಗೊಂಡ್ರು ನಾವು ಲೈಫ್ ಟೈಮ್ ಬರಬೇಕು. ಹಾಗಾಗಿ ವೇಸ್ಟ್ ಅಂತ ತೊಗೊಳೋದು ನನಗಂತೂ ಇಷ್ಟನೇ ಆಗೋದಿಲ್ಲ. ಹಾಗಾಗಿ ಒಂದು ಎರಡು ಮೂರು ಶಾಪ್ ನೋಡಿದ್ವಿ, ಅಷ್ಟೊಂದು ಇಷ್ಟ ಆಗಲಿಲ್ಲ, ಹಾಗಾಗಿ ಬಿಟ್ಟು ಬಂದ್ವಿ. ಬಟ್ ನಾವು ಅಲ್ಲಿ ತನಕ ಹೋದ್ಮೇಲೆ ವಾಪಸ್ ಬರೋದು ಸ್ವಲ್ಪ ಕಷ್ಟನೇ ಆಗುತ್ತೆ ಅಂತ ಹೇಳ್ಬಿಟ್ಟು, ಅಂದರೆ ಅಲ್ಲಿ ತನಕ ಹೋಗಿರ್ತೀವಿ, ಯಾವುದಾದ್ರೂ ಒಂದು ಎರಡು ಮೂರು ಕೆಲಸಗಳನ್ನಾದರೂ ಆಗಲೇಬೇಕು. ಹಾಗೆ ಬರೋದು ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಅಕ್ಕ ಬಹಳ ದಿನದಿಂದ ಹೇಳ್ತಾ ಇದ್ಲು, ಒಂದಿಷ್ಟು ಅಂದರೆ ಟೈಲರಿಂಗ್ ಸಾಮಾನುಗಳು ಬೇಕಾಗಿತ್ತು, ಹಾಗಾಗಿ ತೊಗೊಂಡು ಬಾ ಅಂತ ಹೇಳಿ ಹೇಳಿದ್ಲು. ಹಾಗಾಗಿ ಅಲ್ಲಿಗೆ ಹೋದೆ ನಾನು. ಅಲ್ಲಿ ಮುಗಿಸ್ಕೊಂಡು ಮಾರ್ಕೆಟಿಗೆ ಹೋಗಿ ಟೈಲರಿಂಗ್ಗೆ ಕೆಲವೊಂದು ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ದೀನಿ. ಸೊ ಇಲ್ಲಿದೆ. ಸೊ ಇಷ್ಟೊಂದು ಐಟಮ್ಸನ್ನು ತೊಗೊಂಡು ಬಂದಿದ್ದೀನಿ. ಸೊ ಅವಳು ನಿನ್ಗೆ ಗೊತ್ತಿದೆಯಲ್ಲ ಎಲ್ಲೆಲ್ಲಿ ಏನೇನು ಸಿಗುತ್ತೆ, ಆಮೇಲೆ ಯಾವ್ದು ಜಾಸ್ತಿ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಿನ್ಗೆ ಗೊತ್ತಿದೆಯಲ್ಲ, ಅದಿಷ್ಟು ತೊಗೊಂಡು ಬಾ ಅಂತ ಹೇಳಿದ್ದು. ಅದಿಷ್ಟು ತೊಗೊಂಡು ಬಂದೆ. ಹಾಗೆ ಏನಂತಂದರೆ ಟೂ ಡೇಸ್ ಬಿಟ್ಟು ನಮ್ಮದು ಫ್ರೆಂಡ್ದು ಮದುವೆ ಇದೆ, ಹಾಗಾಗಿ ಸೊ ಅದ್ರ ಬಾಜುನೇ ಗಿಫ್ಟ್ ಸೆಂಟರ್ ಇತ್ತು, ಅಲ್ಲಿ ಹೋದ್ವಿ. ಏನಾದರೂ ಯೂಸ್ ಆಗೋದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಬಟ್ ಅಲ್ಲಿ ಅಷ್ಟೊಂದು ಯೂಸ್ ಆಗೋವಂಥದ್ದು ಯಾವುದೂ ಇರಲಿಲ್ಲ. ಸೊ ಸದ್ಯಕ್ಕೆ ನಮಗೇನು ಪ್ಲ್ಯಾನ್ ಇತ್ತು ಅಂದರೆ, ಒಂದು ಮದುವೆ ಅಂದ ಮೇಲೆ ಅದು ಒಂದು ಬ್ಯೂಟಿಫುಲ್ ಮೆಮೊರಿಯಾಗಿ ಇರುತ್ತೆ. ಹಾಗಾಗಿ ಸೊ ರಾಧಾಕೃಷ್ಣನ ಫೋಟೋನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಬಟ್ ಇವರು ನಾವು ಯಜಮಾನ್ರು ನಾವು ಅಂದ್ಕೊಂಡ್ವಿ. ಅದಾದಮೇಲೆ ಸ ಸೊ ನನಗೆ ಒಂದು ಗಿಫ್ಟ್ ಇಷ್ಟ ಆಯಿತು, ಬಟ್ ಅದನ್ನು ತಗೊಂಡೆ. ತಗೊಂಡು ಪೇ ಮಾಡಿ ಮತ್ತೆ ನಾನು ರಿಟರ್ನ್ ಬರುವಾಗ ಮನೆಗೆ ಬಂದಮೇಲೆ ನೋಡಿಕೊಂಡೆ ನಾನು. ಅದು ಏನಾಗ್ಬಿಟ್ಟಿದೆ ಅಂದರೆ, ಫೋಟೋದ ಮೇಲೆ ಇರುವಂಥದ್ದು ಏನು ರಾಧಾಕೃಷ್ಣನ ವಿಗ್ರಹ ಕೆಳಗಡೆ ಬಂದುಬಿಟ್ಟಿದೆ, ಬಿಚ್ಚಿದೆ. ಅದು ಅಲ್ಲಿ ಸರಿಯಾಗೇ ಇತ್ತು, ಬಟ್ ಯಾವಾಗ ಇತ್ತು ಗೊತ್ತಿಲ್ಲ. ಅದಾದಮೇಲೆ ಹೊರಗಡೆ ಬಂದು ನೋಡಿದಾಗ ಈ ಥರ ಆಗ್ಬಿಟ್ಟಿತ್ತು. ಅದಾದಮೇಲೆ ಮತ್ತೆ ನಾವು ಇಲ್ಲಿ ಮನೆಗೆ ಬಂದಮೇಲೆ ಅವ್ರದ್ದು ನಂಬರ್ ಇತ್ತಲ್ಲ, ಕಾಲ್ ಮಾಡಿದ್ವಿ. ಕಾಲ್ ಮಾಡಿ ಈ ಥರ ಬಿಚ್ಚಿದೆ ಅಂತ ಹೇಳಿ ಹೇಳಿದ್ವಿ. ಅವರು ಆಯ್ತು ತಗೋರಿ ಮೇಡಮ್, ಮತ್ತೆ ನಾಳೆ ಬಂದು ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದರು. ಹಾಗಾಗಿ ನಿಮಗೂ ಕೂಡ ತೋರ್ಸೋಣ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾನು ಅಲ್ಲೇ ತೊಗೊಂಡು ಪ್ಯಾಕ್ ಮಾಡ್ಕೊಂಡಿದ್ನಂದರೆ ಈ ಥರ ಡ್ಯಾಮೇಜ್ ಆಗಿದ್ದು ಗೊತ್ತೇ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನು ಹಾಗೆ ತೊಗೊಂಡು ಬಂದಿರೋದು ನನಗೆ ತುಂಬಾ ಹೆಲ್ಪ್ ಆಯಿತು.
ಸೊ ಅದಕ್ಕೋಸ್ಕರ ನಿಮಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ಹಾಗೆ ತೊಗೊಂಡು ಬಂದೆ. ಬಟ್ ಅಲ್ಲೇ ತೋರಿಸ್ಕೊಂಡು ವಿಡಿಯೋ ಮಾಡ್ಬೋದಾಗಿತ್ತು, ಅಲ್ಲಿ ತುಂಬ ರಶ್ ಇತ್ತು, ನಮಗೆ ಏನು ಸ್ಪೇಸೇ ಇರಲಿಲ್ಲ. ಹಾಗಾಗಿ ಸೊ ಅಲ್ಲಿ ಮಾಡೋಕ್ಕಾಗಲಿಲ್ಲ. ಮನೆಗೆ ಬಂದು ತೋರಿಸಿ ಅದಾದಮೇಲೆ ಪ್ಯಾಕಿಂಗ್ ಅಂತ ಹೇಳಿದ್ರೆ ಇಲ್ಲೇ ಲೋಕಲ್ ಅಲ್ಲೇ ಹತ್ತಿರದಲ್ಲಿ ಯಾರಿಗಾದ್ರೂ ಕೊಟ್ಟರೆ ಮಾಡಿಕೊಡ್ತಾರೆ ಅಂತ ಹೇಳಿಬಿಟ್ಟು ಹಾಗೆ ತೊಗೊಂಡು ಬಂದೆ. ಬಟ್ ಮನೆಗೆ ಬಂದಮೇಲೆ ಅಪ್ಪು ಓಪನ್ ಮಾಡಿ ನೋಡ್ತಾನೆ, ಅವಾಗ ಫುಲ್ ಅದು ತೆಳಬಟ್ ತೆಳಗೆ ಬಂದುಬಿಟ್ಟಿದೆ. ಹಾಗಾಗಿ ಮತ್ತೆ ಕಾಲ್ ಮಾಡೋಣ, ಮತ್ತೆ ನಾಳೆ ಬರ್ತೀರಲ್ಲ ಅವಾಗ ತೊಗೊಂಬನ್ನಿ, ಮತ್ತೆ ನಿಮ್ಗೆ ಎಕ್ಸ್ಚೇಂಜ್ ಮಾಡಿ ಚೆನ್ನಾಗಿರೋದು ನೋಡಿ ಮತ್ತೆ ಎಷ್ಟು ಚೆನ್ನಾಗಿರೋದು ನೋಡಿ ಮತ್ತೆ ನಿಮಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಒಂದು ಗಿಫ್ಟು. ಅದಕ್ಕೋಸ್ಕರ ಸೊ ಅದನ್ನು ಇಟ್ಟು ಸಿಕ್ಸ್ ಹಂಡ್ರೆಡ್ ತೊಗೊಂಡಿದ್ದಾರೆ ನಮಗೆ. ಪ್ಯಾಕಿಂಗ್ ಏನೋ ಮಾಡಿಸಿಲ್ಲಲ್ಲ, ಪ್ಯಾಕಿಂಗ್ ಮಾಡಿಸಿದ್ನಂದರೆ ಒಂದು ಫಿಫ್ಟಿ ರುಪೀಸ್ ಆಗ್ತಿತ್ತೇನೋ, ಅದಿಷ್ಟು ಬಿಟ್ಟು ಬರೀ ಸಿಕ್ಸ್ ಹಂಡ್ರೆಡ್ ರುಪೀಸ್ ತೊಗೊಂಡಿದ್ದಾರೆ. ಸೊ ನೋಡಿ ತೋರಿಸ್ತೀನಿ ನಿಮಗೆ. ಸೊ ನೋಡಿ, ರಾಧಾಕೃಷ್ಣಂದು ಫೋಟೋ ತೊಗೊಂಡಿದ್ದೀನಿ. ಬಟ್ ಅದು ಈ ಥರ ಕಿತ್ತೋಗಿದ್ದು ಕಿತ್ತೋಗುತ್ತೆ ಅಂತ ನಾನಂತೂ ಅಂದ್ಕೊಂಡಿರಲಿಲ್ಲ. ಪ್ಯಾಕಿಂಗ್ ಮಾಡಿಸ್ಬಿಡ್ತಿದ್ದೆ ನಾನು ಅಲ್ಲೇ. ಸೊ ಈ ಥರ ಕಿತ್ತೋಗಿದೆ ನೋಡಿ, ಇದು ಫುಲ್ಲು ಓಪನ್ ಆಗಿಬಿಟ್ಟಿದೆ. ಬಟ್ ಅಲ್ಲಿ ಸರಿಯಾಗೇ ಇತ್ತು, ಬಟ್ ಏನಾಗಿತ್ತೋ ಗೊತ್ತಿಲ್ಲ, ಬಟ್ ಈ ಥರ ಇತ್ತು. ಅದಾದಮೇಲೆ ಅದು ಕಿತ್ತೋಗಿ ಈ ಥರ ಬಂದುಬಿಟ್ಟಿದೆ. ಹಾಗಾಗಿ ಸೊ ಇದನ್ನು ನಾನು ನಾಳೆ ಎಕ್ಸ್ಚೇಂಜ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಎಕ್ಸ್ಚೇಂಜ್ ಮಾಡಿ ಸ್ವಲ್ಪ ಯೂನಿಕ್ ಆಗಿರೋದು ತೊಗೋತೀನಿ, ಬೇರೆ ಏನಾದರೂ ತೊಗೋತೀನಿ. ಇಲ್ಲದೆ ಹೋದರೆ ಮತ್ತೆ ಇದರಲ್ಲಿ ತುಂಬಾ ಕಲರ್ಸ್ಗಳಿತ್ತು, ಬಟ್ ಇದರಲ್ಲಿ ಒಂದು ಕಲರ್ಸ್ ಬೇರೆದು ನೋಡಿ ತೊಗೋತೀನಿ. ಸೊ ತುಂಬ ಫೀಲ್ ಆಯಿತು, ಯಾಕಂದರೆ ಇಷ್ಟಪಟ್ಟು ತೊಗೊಂಡಿದ್ದೆ, ಬಟ್ ಈ ಥರ ಆಯ್ತಲ್ಲ ಅಂತ ಹೇಳ್ಬಿಟ್ಟು. ಏನಾಗಲ್ಲ, ಒಂದೊಂದು ಸಾರಿ ಎಲ್ಲರೂ ನೋಡಿ ನೋಡಿ ಎತ್ತಿ ಇಟ್ಟು ಎತ್ತಿ ಇಟ್ಟು ಮಾಡಿರ್ತಾರೆ, ಹಾಗಾಗಿ ಒಂದೊಂದು ಸಾರಿ ಈ ಥರ ಆಗೋದು ಕಾಮನ್ನು. ಸೊ ಹಾಗಾಗಿ ಇದನ್ನು ಹೀಗೆ ಎತ್ತಿಡ್ತೀನಿ, ನಾಳೆ ಮತ್ತೆ ಎಕ್ಸ್ಚೇಂಜ್ ಮಾಡಿಕೊಂಡು ಪ್ಯಾಕ್ ಮಾಡಿಸ್ಕೊಂಡು ಬರ್ತೀನಿ. ಸೊ ಹಾಗೆ ಕೆಲವೊಂದಷ್ಟು ಮಟೀರಿಯಲ್ಸ್ ತೊಗೊಂಬಂದಿದ್ದೀನಿ. ಶಾಪಿಂಗ್ ಮುಗಿಸ್ಕೊಂಡು ಹೊರ್ಗಡೆ ಹೋದೆ ಅಂತಂದರೆ ಏನಿಲ್ಲ ಅಂದರೂ ಫೈವ್ ತೌಸಂಡ್ ಮೇಲೆ ಬೇಕು ನನಗೆ ಅಮೌಂಟು. ನಾನು ಇಷ್ಟೇ ತೊಗೋತೀನಿ ಹೀಗೆ ತೊಗೋತೀನಿ ಅಂತೇಳಿ ನನಗೆ ಗೆಸ್ ಮಾಡೋಕ್ಕಾಗಲ್ಲ. ಆಮೇಲೆ ಅದು ಕಂಟ್ರೋಲಿಗೂ ಬರಲ್ಲ, ಏನು ಇಷ್ಟ ಆಗುತ್ತೋ ಅದನ್ನು ಪಟ ಪಟ ಅಂತ ಹೇಳಿಬಿಟ್ಟು ತೊಗೊಂಡ್ಬಿಡ್ತೀನಿ. ಸೊ ಹಾಗಾಗಿ ಇವತ್ತು ನನ್ನ ಕೆಲಸ ಆಗಲಿಲ್ಲ, ಬಿಟ್ಟು ಇವತ್ತು ಇದು ಇದಿಷ್ಟು ಕೆಲಸ ಆಯ್ತಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೀನಿ.
ಇದಿಷ್ಟು ಅಮೌಂಟಿಗೆ ಟೋಟಲ್ ಅಮೌಂಟ್ ಮಾಡಿ ಅಂದರೆ ಇದಿಷ್ಟು ಅಮೌಂಟಿಗೆ ಎಷ್ಟು ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಆಗಿದೆ. ಇನ್ನೊಂದಿಷ್ಟು ತೊಗೋಬೇಕಾಗಿತ್ತು, ನಾನು ಸ್ವಲ್ಪ ಹಾಗೆ ಗಡಿಬಿಡಿಯಲ್ಲಿ ಹಾಗೆ ಬಂದುಬಿಟ್ಟೆ. ಅದರಲ್ಲೂ ಸ್ವಲ್ಪ ಮಳೆ ಬರ್ತಾ ಇತ್ತು, ಹಾಗಾಗಿ ಮಳೆ ಬರೋಷ್ಟೊತ್ತಿಗೆ ಮನೆಗೆ ಬರಬೇಕು ಅಂತ ಹೇಳ್ಬಿಟ್ಟು ಮನೆಗೆ ಬಂದ್ವಿ. ಬಟ್ ಮತ್ತೆ ನಾಳೆ ಹೋಗಿ ಕೆಲವೊಂದು ಇನ್ನೂ ಮಿಕ್ಕಿರೋ ಐಟಮ್ಸ್ ಎಲ್ಲ ತೊಗೊಂಡು ಬರ್ತೀನಿ. ಸೊ ಇದೊಂದು ರೀಲ್ ಬಾಕ್ಸ್ ತೊಗೊಂಡಿದ್ದೀನಿ. ಹೊರಗಡೆ ನಮಗೆ ತೊಗೊಂಡ್ರೆ ಭಾಳ ಕಾಸ್ಟ್ಲಿ ಬೀಳುತ್ತೆ, ಬಟ್ ನಾವು ಹೋಲ್ಸೇಲ್ ತೊಗೊಳೋದ್ರಿಂದ ಸಿಕ್ಕಾಪಟ್ಟೆ ರೇಟು ಕಡಿಮೆ ಇರುತ್ತೆ. ಒಂದೊಂದು ಮೀಟರ್ಗೆ ಇದು ಫಿಫ್ಟಿ ರುಪೀಸ್ ತನಕ ತೊಗೋತಾರೆ, ಬಟ್ ಅಲ್ಲಿ ನಮಗೆ ಏಯ್ಟ್ ರುಪೀಸ್ ಸೆವೆನ್ ರುಪೀಸ್ ಈ ಥರ ತೊಗೋತಾರೆ. ಹಾಗಾಗಿ ಈ ಥರದ್ದು ನಾನು ಸಿಕ್ಕಾಪಟ್ಟೆ ತೊಗೊಂಡು ಬಂದಿದ್ದೀನಿ, ಎಲ್ಲ ಕಲರ್ಸು ಒಂದೊಂದೊಂದೊಂದು ತೊಗೊಂಡು ಬಂದಿದ್ದೀನಿ. ಸೊ ಇಲ್ಲಿ ಆಮೇಲೆ ಡೋರಿಗಳನ್ನ ಕೂಡ ತೊಗೊಂಡು ಬಂದಿದ್ದೀನಿ ಕಲರ್ಸ್ನಲ್ಲಿ, ಗ್ರೀನ್, ರೆಡ್, ಯೆಲ್ಲೋ ಯಾವ ಕಲರ್ ಬೇಕಾದರೂ ಕೂಡ ಹಾಕೋಬೋದು ಅಂತ ಹೇಳ್ಬಿಟ್ಟು ಅದರಲ್ಲಿ ಒಂದಿಷ್ಟು ಕಲರ್ಸ್ಗಳನ್ನು ತೊಗೊಂಡು ಬಂದಿದ್ದೀನಿ. ಸುಮ್ಮನೆ ಏನಕ್ಕಾದರೂ ಯೂಸ್ ಆಗುತ್ತೆ, ಯಾವ ಡ್ರೆಸ್ಸು ಯಾವ ಥರ ಡಿಸೈನ್ ಹೇಳ್ತಾರೆ ಗೊತ್ತಾಗಲ್ಲ, ಹಾಗಾಗಿ ಅಂಥ ಟೈಮ್ನಲ್ಲಿ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಇದೆರಡು ಕಲರ್ ಇದೆ. ಆಮೇಲೆ ಸೊ ಇದೆರಡು ಕಲರ್ ಸುಮ್ಮನೆ ಒಟ್ಟಿಗೆ ಬಡ ಬಡ ಅಂತ ಹೇಳಿ ತೋರಿಸ್ಬಿಡ್ತೀನಿ. ಆಮೇಲೆ ಇದಿಷ್ಟು ಆಮೇಲೆ ಇದಿಷ್ಟು ಹುಕ್ಸ್ ಪಾಕೆಟ್ ತೊಗೊಂಡ್ಬಂದಿದ್ದೀನಿ. ಜಾಸ್ತಿ ಯೂಸ್ ಆಗೋದು ಹುಕ್ಸ್, ಹಾಗಾಗಿ ಸೊ ಇದಿಷ್ಟು ಹುಕ್ಸ್ ಪಾಕೆಟ್ ತೊಗೊಂಡ್ಬಂದಿದ್ದೀನಿ. ಆಮೇಲೆ ಇದಿಷ್ಟು ಗೊಂಡೆ, ಇದರಲ್ಲಿ ಗೊಂಡೆಗಳಂತೂ ಇಷ್ಟು ಸಖತ್ತಾಗಿತ್ತು, ಇಷ್ಟು ವೆರೈಟಿ ಕಲೆಕ್ಷನ್ನಲ್ಲಿ ಇಷ್ಟು ಡಿಸೈನಲ್ಲಿ ಇದ್ವು. ಬಟ್ ಯಾವತ್ತು ತೊಗೊಳೋದು ಯಾವತ್ತು ಬಿಡೋದು ಅಂತ ಹೇಳ್ಬಿಟ್ಟು ಫುಲ್ ಕನ್ಫ್ಯೂಸ್ ಆಗಿಬಿಟ್ಟಿತ್ತು. ಬಟ್ ನಾನೇನು ಹೇಳಿದೆ ಅವರಿಗೆ, ಇದರಲ್ಲಿ ಅರ್ಧ ಅರ್ಧ ಕೊಡಿ ನಮಗೆ ಅಂತ ಹೇಳಿದೆ. ಅಂದರೆ ಹನ್ನೆರಡು ಹನ್ನೆರಡು ಇರುತ್ತಲ್ಲ, ಸಿಕ್ಸ್ ಸಿಕ್ಸ್ ಪೀಸ್ ಅಷ್ಟೇ ಕೊಡಿ ನಮಗೆ, ಅಷ್ಟೊಂದು ಬೇಡ ಅಂತ ಹೇಳಿದೆ. ಬಟ್ ಅವರು ಆ ಥರ ಕೊಡೋರಾದರೆ ಹೊರ್ಗಡೆನೇ ತೊಗೊಳ್ಳಿ ಅಂತ ಹೇಳ್ಬಿಟ್ಟು, ಸೊ ನೀವು ಆ ಥರ ತೊಗೊಳೋರಾದರೆ ಹೊರಗಡೆನೇ ತೊಗೊಳ್ಳಿ, ಇಲ್ಲಿ ಅಲೋ ಇಲ್ಲ ನಿಮಗೆ, ಏನೇ ಇದ್ರೂ ನಾವು ಹೋಲ್ಸೇಲ್ ಅಂದಮೇಲೆ ಟೋಟಲೇ ಕೊಡ್ತೀವಿ, ಒಂದು ಒಂದು ಥರ ಕೊಡೋದೇ ಇಲ್ಲ ಅಂತ ಹೇಳಿ ಹೇಳಿದರು. ಹಾಗಾಗಿ ಈ ಥರ ತೊಗೊಳ್ಬೇಕಾಯ್ತು. ಸೊ ಇದು ಚೆನ್ನಾಗಿತ್ತು ಕಲರ್ಸ್ ಅಂತ ಹೇಳ್ಬಿಟ್ಟು ಸೊ ಇದು ಕಲರ್ಸ್ ತೊಗೊಂಡಿದ್ದೀನಿ, ರೆಡ್, ಗ್ರೀನ್, ಆಮೇಲೆ ಲೈಟ್ ಬ್ಲೂ ಕಲರ್ನಲ್ಲಿದೆ. ಇದು ಗ್ರೀನ್ ಥರ ಕಾಣಿಸ್ತಾ ಇದೆ. ಸೊ ಇಷ್ಟು ಒಂದೊಂದು ಪೀಸ್ ಕೊಡೋದಿಲ್ಲ, ಟೋಟಲಿ ಇನ್ನೂ ಜಾಸ್ತಿ ಎಷ್ಟು ತೊಗೋತೀವೋ ಅಷ್ಟು ಕಡಿಮೆ ಪ್ರೈಸ್ ಬರುತ್ತೆ. ಈಗ ನಾವು ಇದು ಮೂರು ಪೀಸ್ ತೊಗೊಂಡಿದ್ದೀನಿ ಅಂತ ಅಂದ್ಕೊಳ್ಳಿ, ಒಂದು ಬಾಕ್ಸ್ನಲ್ಲಿ ಹನ್ನೆರಡು ಕಲರ್ ಇರುತ್ತೆ, ಇದೇ ಡಿಸೈನಲ್ಲಿ ಹನ್ನೆರಡು ಕಲರ್ ಇರುತ್ತೆ. ಹನ್ನೆರಡು ಕಲರ್ ತೊಗೊಂಡ್ವಿ ಅಂತಂದರೆ ಏನಿಲ್ಲ ಅಂದರೆ ಸಿಕ್ಸ್ ರುಪೀಸ್ಗೆ ಒಂದೊಂದು ಬೀಳುತ್ತೆ, ಹೌದಾ? ಬಟ್ ಈ ಥರ ತೊಗೊಳಿದ್ರೆ ನಮಗೆ ಟೆನ್ ರುಪೀಸ್ ಏಯ್ಟ್ ರುಪೀಸ್ಗೆ ಒಂದೊಂದು ಬೀಳುತ್ತೆ. ಸೊ ಆ ಥರ ಇರುತ್ತೆ. ಹಾಗಾಗಿ ಇದೊಂದು ಮೂರು ಪೀಸ್ ತೊಗೊಂಡಿದ್ದೀನಿ. ನನಗೆ ಈ ಥರ ಕಲರ್ಸ್ನಲ್ಲಿರುವಂಥ ಡೋರಿಗಳಂದರೆ ನನಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಇದು ಮೂರು ಪೀಸ್ ತೊಗೊಂಡಿದ್ದೀನಿ. ಆಮೇಲೆ ಬಟನ್ಸ್ ತೊಗೊಂಡಿದ್ದೀನಿ, ಎರಡೇ ಪೀಸ್ ತೊಗೊಂಡಿದ್ದೀನಿ. Because ಬಹಳ ಯೂಸ್ ಆಗಲ್ಲ, ಸ್ವಲ್ಪ ರೇರು ಈ ಥರದ ಬ್ಲೌಸ್ಗಳು ಹೊಲಿಯೋದು ಸ್ವಲ್ಪ ರೇರ್ ಅಂದ್ಕೊಂಡು ಇದು ಎರಡು ತೊಗೊಂಡಿದ್ದೀನಿ. ಅದರಲ್ಲೂ ಅವ್ರ ಹತ್ರ ಖಾಲಿ ಆಗಿತ್ತಂತೆ, ಮತ್ತೆ ನಾಳೆ ಬರುತ್ತೆ ಸ್ಟಾಕು, ಮತ್ತೆ ಬಂದು ತೊಗೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ನಾನು ಇನ್ನೂ ಜಾಸ್ತಿ ಕೇಳಿದೆ. ಮೇನ್ ಯೂಸ್ ಆಗೋದೇ ಬಟನ್ಸ್ ಆ್ಯಂಡ್ ಹುಕ್ಸು, ಆಮೇಲೆ ಏನು ರೀಲ್ ದಾರ, ಆಮೇಲೆ ಗೊಂಡೆ ಡೋರಿ, ಆಮೇಲೆ ಇವೆಲ್ಲ ಲೋಕಲ್ ಅಂದರೆ ಇವೆಲ್ಲ ಮೇನ್ ಮೇನ್ ಯೂಸ್ ಆಗುತ್ತೆ, ಜಾಸ್ತಿ ಯೂಸ್ ಆಗೋದು ಇದು. ಸೊ ಇದಿಷ್ಟು ತೊಗೊಂಡಿದ್ದೀನಿ. ಆಮೇಲೆ ಗೊಂಡೆ ಹಾಕಿದ್ರೆ ಟ್ರೈ ಮಾಡ್ತಾಳಲ್ಲ ನಮ್ಮ ಅಕ್ಕ, ಹಾಗಾಗಿ ಗೊಂಡೆ ಹಾಕ್ತಾಳೆ ಅಂತ ಹೇಳ್ಬಿಟ್ಟು ಇನ್ನೊಂದು ಬಾಕ್ಸ್ ತೊಗೊಂಡಿದ್ದೀನಿ. ಹೊರಗಡೆ ತೊಗೊಂಡ್ರೆ ಟ್ವೆಂಟಿ ಫೈವ್ ರುಪೀಸ್ ಒಂದು ಬೀಳುತ್ತೆ, ಬ್ರ್ಯಾಂಡೆಡ್ ತೊಗೊಂಡ್ರೆ twenty five rupees, local brand ಇತ್ತು ಅಂದರೆ ಟ್ವೆಂಟಿ ರುಪೀಸ್. ಹಾಗಾಗಿ ಮತ್ತು ನಾವು ಬ್ರ್ಯಾಂಡೆಡ್ ಆ್ಯಂಡ್ ಈ ಥರ ಹೋಲ್ಸೇಲ್ ತೊಗೊಳ್ಳೋರಾದರೆ ನಮಗೆ ಫಿಫ್ಟಿ ರುಪೀಸ್ಗೆ ಒಂದೊಂದು ಬೀಳುತ್ತೆ. ಐದೈದು ರೂಪಾಯಿ ಡಿಫ್ರೆನ್ಸ್ ಇದೆ ನೋಡಿ, ನಾವು ಹೊರಗಡೆ ತೊಗೊಳೋದಕ್ಕೂ ಮತ್ತು ಹೋಲ್ಸೇಲ್ ಶಾಪಲ್ಲಿ ತೊಗೊಳೋದಕ್ಕೂ ಐದೈದು ರೂಪಾಯಿ ಇಷ್ಟು ಫರಕಿದೆ. ಹಾಗಾಗಿ ಇಷ್ಟು ಐಟಮ್ಸನ್ನು ತೊಗೊಂಡು ಬಂದಿದ್ದೀನಿ. ಇನ್ನೂ ಕೆಲವೊಂದು ಐಟಮ್ಸ್ ತೊಗೊಂಡು ಬರ್ಬೇಕು, ನಾನು ನಾಳೆ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಅದು ಲಿಸ್ಟ್ ಮಾಡ್ಕೊಂಡು ಹೋಗಿದ್ರೆ ಏನೂ ಅನಿಸ್ತಾ ಇರಲಿಲ್ಲ, ಬಟ್ ಲಿಸ್ಟ್ ಮಾಡ್ಕೊಂಡು ಹೋಗಿಲ್ಲ, ಹಾಗಾಗಿ ಕೆಲವೊಂದು ಮರ್ತು ಬಂದಿದ್ದೀನಿ. ಈಗ ಫಾಲು, ಆಮೇಲೆ ರೇ ಜಾಸ್ತಿ ಯೂಸ್ ಆಗೋಂಥದ್ದು ಗೊಂಡೆ ದಾರ ಬೇಕಾಗುತ್ತೆ, ಗೋಲ್ಡು ಆ ಥರದ್ದು. ಆಮೇಲೆ ಹ್ಞೂ ಕ್ಯಾನ್ವಾಸ್ ಭಾಳಷ್ಟಿದೆ, ಬಟ್ ನಾನು ಸೊ ನಾನು ಸದ್ಯಕ್ಕೆ ಇಷ್ಟು ತೊಗೊಂಬಂದಿದ್ದೀನಿ. ಆಮೇಲೆ ಮತ್ತೆ ನಾಳೆ ಹೋದ್ವಿ ಅಂತಂದರೆ ಮತ್ತೊಂದಿಷ್ಟು ತೊಗೊಂಬಂದ್ರೆ ಆಯಿತು ಅಂತ ಹೇಳ್ಬಿಟ್ಟು ಎಷ್ಟು ಬೇಕೋ ಈಗ ಸ್ಟಾರ್ಟಿಂಗ್ಲಿ ಅಷ್ಟು ತೊಗೊಂಡು ಬಂದಿದ್ದೀನಿ. ಸೊ ಹಾಗಾಗಿ ಇಷ್ಟಕ್ಕೆ ಪ್ರೈಸ್ ಬಂದುಬಿಟ್ಟು ಎಷ್ಟಾಯಿತು ಅಂದರೆ one thousand six hundred rupees ಆಯಿತು ಇಷ್ಟಕ್ಕೆ. ಇದಿಷ್ಟೇನು ಮಟೀರಿಯಲ್ ತೋರಿಸಿದ್ದೀನಲ್ಲ ಇದಕ್ಕೆ ಅಷ್ಟು ಅಮೌಂಟ್ ಆಯಿತು. ಹಾಗೆ ಇನ್ನೊಂದಿಷ್ಟು ಐಟಮ್ಸು ಮತ್ತೆ ನಾಳೆ ಹೋಗಿ ತೊಗೊಂಡು ಬರಬೇಕು, ಅದಿಷ್ಟು ಎಷ್ಟಾಗುತ್ತೋ ಗೊತ್ತಿಲ್ಲ, ಬಟ್ ನಾಳೆ ತೊಗೊಂಡು ಬಂದಮೇಲೆ ಮತ್ತೆ ತೋರಿಸ್ತೀನಿ. ಓಕೆ ಸೊ ಓಕೆ ಗೈಸ್, ಇಷ್ಟೊತ್ತನ ಹೊರಗಡೆ ಹೋಗಿ ತಿರುಗಾಡಿ ನೋಡಿ ತೊಗೊಂಡು ಬಂದು ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದೆ. ಇನ್ನು ಯಜಮಾನ್ರಂತೂ ಇವತ್ತು ಪೂಜೆ ಇದೆ, ಕಂಡೆ ಪೂಜೆ, ಹಾಗಾಗಿ ಇಲ್ಲಿ ಲೋಕಲ್ ಎಲ್ಲ ಕೆಲವೊಂದು ಪೂಜೆಗಳನ್ನು ಮಾಡ್ತಾರೆ, ಹಾಗಾಗಿ ಅವರನ್ನು ಕರೆದ್ರು. ಸೊ ಅವರು ಅಲ್ಲಿಗೆ ಹೋಗಿದ್ದಾರೆ. ಹಾಗಾಗಿ ನಾನು ಈಗ ಹೋಗಿ ಸ್ವಲ್ಪ ಹೊತ್ತು ಏನಾದರೂ ಅಡುಗೆ ಮಾಡಿಕೊಂಡು ಊಟ ಮುಗಿಸ್ಕೊಂಡು ಮಲ್ಕೊಂಡ್ಬಿಡ್ತೀನಿ, because ನನಗೆ ತುಂಬ ಟಯರ್ಡ್ ಆಗಿಬಿಟ್ಟಿದೆ. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ರೀತಿಯಾದಂಥ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.